ನಮಸ್ಕಾರ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಾನು ಇವತ್ತು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದೀರಾ, ಸೊ ಅವರು ಎಲ್ಲ ಕಾಮೆಂಟಲ್ಲಿ ಕೇಳ್ತಾ ಇದ್ದಾರೆ, ಅಲ್ಲಿ ವೇ- ದಾಖಲಾತಿ ವೆರಿಫಿಕೇಷನ್ ಇನ್ನೂ ಎಷ್ಟು ದಿನ ಇದೆ, ಎಷ್ಟು ದಿನ ಇದೆ, ನನ್ನ ಡೇಟ್ ಮಿಸ್ ಆಗಿದೆ ಸರ್, ಇವಾಗ ಹೋದ್ರೆ ನಡೆಯುತ್ತಾ, ಆಮೇಲೆ ಏನೇನು ದಾಖಲಾತಿ ಕೇಳ್ತಾ ಇದ್ದಾರೆ ಅಂತ ಎಲ್ಲ ಕೇಳ್ತಾ ಇದ್ದೀರಿ. ಸೊ ಅದಕ್ಕೆ ಅಲ್ಲಿ ಏನೇನು ಕೇಳ್ತಾ ಇದ್ದಾರೆ ಅಂತೇಳಿ ನೋಡೋಣ. So first post office application, post ಆಫೀಸ್ನಲ್ಲಿ ಏನು ಚಾಲನ್ ಕಟ್ಟಿದ್ದೀರಾ, ಅದು ಫೀ ಕಟ್ಟಿದ ರಿಸಿಪ್ಟು ಅದು ನಿಮ್ಮ ಹತ್ರ ಇದ್ದರೆ, ಇಲ್ಲಾಂದ್ರೂ ನಡೆಯುತ್ತೆ. ಸೊ ಆಮೇಲೆ next call letter, call letter ಅಂದರೆ ಕರೆಪತ್ರ ಅದು. ಆಮೇಲೆ ಅಪ್ಲಿಕೇಶನ್ ಫಾರಮ್, ನೀವೇನು ಅಪ್ಲಿಕೇಶನ್ ಹಾಕಿದ್ರಲ್ಲ ಅದೊಂದು ಪ್ರಿಂಟೌಟ್ ಬೇಕಾಗುತ್ತೆ. ಆಮೇಲೆ S S L C marks card, ಆಮೇಲೆ ಆಧಾರ್ ಕಾರ್ಡು, ಆಮೇಲೆ caste certificate and income certificate, ಅದು ಎಂಟು ಒಂದು ಎರಡು ಸಾವಿರ ಇಪ್ಪತ್ತರ ಹಿಂದ್ಗಡೆ ಇದ್ದಿರಬೇಕು. ಇವಾಗ ಹೊಸದು ನಡೆಯಲ್ಲ, ಹಳೇದೇ ಬೇಕು. ಆಮೇಲೆ ಗ್ರಾಮೀಣ ಗ್ರಾಮೀಣ ಒನ್ ಟು ಟೆನ್ ಗಂಟ ಅದು ಎಂಟು ಒಂದು ಎರಡು ಸಾವಿರ ಇಪ್ಪತ್ತರ ಹಿಂದ್ಗಡೆ ತೆಗೆದಿರಬೇಕು, ಅದು ನಿಮ್ಗೆ ಅನ್ವಯಿಸಿದರೆ, ಇಲ್ಲಾಂದರೆ ಬಿಟ್ಬಿಡಿ. ಆಮೇಲೆ ಕನ್ನಡ ಮಾಧ್ಯಮ ಅದು ಕೂಡ ಒನ್ ಟು ಟೆನ್ ತನಕ, ಅದು ಎಂಟು ಒಂದು ಎರಡು ಸಾವಿರ ಇಪ್ಪತ್ತರ ಹಿಂದ್ಗಡೆನೇ ತೊಗೊಂಡಿದ್ದಿರಬೇಕು, ಅದು ನಿಮ್ಗೆ ಅನ್ವಯಿಸಿದರೆ ಹಚ್ಬೋದು, ಇಲ್ಲಾಂದರೆ ಇಲ್ಲ. ಆಮೇಲೆ ಯೋಜನೆ ನಿರಾಶ್ರಿತ ಎಂಟು ಒಂದು ಎರಡು ಸಾವಿರ ಇಪ್ಪತ್ತರ ಹಿಂದಿಂದ ಇರಬೇಕು, ಇದು ನಿಮ್ಗೆ ಅನ್ವಯಿಸಿದರೆ ಬೇಕಾಗುತ್ತೆ. ಆಮೇಲೆ ಡಿ ಎಲ್ ಡಿ ಎಲ್ ಬಂದು ಓಲ್ಡ್ ಡಿ ಎಲ್ ಮತ್ತು new D L, D L ಎರಡೂ ಬೇಕಾಗ್ತದೆ, ಮಿಕ್ಕಿದೆಲ್ಲ ಹಳೇದೇ ಬೇಕಾಗ್ತದೆ. ಓಲ್ಡ್ ಡಿ ಎಲ್, ಹಳೆ ಡಿ ಎಲ್ ನಿಮ್ಮ ಹತ್ರ ಇತ್ತು ಅಂತಂದರೆ ನಿಮ್ಗೆ ಈ ಡಿ ಎಲ್ ಎಕ್ಸ್ಟ್ರಾ ಏನು ಬೇಕಾಗಿಲ್ಲ, ಹಳೆ ಡಿ ಎಲ್ ಮೇಲೆ ನಡೆಯುತ್ತೆ. ಆ, ಹಳೆ ಡಿ ಎಲ್ ನಿಮ್ಮ ಹತ್ರ ಇಲ್ಲ ಅಂತಂದರೆ ಈ ಡಿ ಎಲ್ ಎಕ್ಸ್ಟ್ರಾ ತಗೊಳ್ಬೇಕಾಗುತ್ತೆ. ಆಮೇಲೆ ಕಂಡಕ್ಟರ್ ಲೈಸೆನ್ಸ್ ಹಳೇದು ಮತ್ತು ಹೊಸದು. ಸೊ ಇದು ಕಂಡಕ್ಟರ್ ಲೈಸೆನ್ಸ್ ಬಂದು ಎಸ್ ಸಿ ಕೆಟಗಿರಿ ಅವರಿಗೆ, ಬ್ಯಾಕ್ಲಾಗ್ ಹುದ್ದೆಗಳಿದ್ವು ಅವ್ರಿಗೆ ಮಾತ್ರ ಆ, ಇದು ಅನ್ವಯಿಸ್ತದೆ, ಮಿಕ್ಕಿನವರಿಗೆಲ್ಲ ಇಲ್ಲ. ಸೊ ಇವರು ಕೂಡ ಹಳೆ ಲೈಸೆನ್ಸು ಮತ್ತು ಹೊಸ ಲೈಸೆನ್ಸ್ ಡ್ರೈವರ್ ಕಮ್ ಕಂಡಕ್ಟರ್ ಹಾಕಿರ್ತಾರಲ್ಲ, ಅದು ಬೇಕಾಗುತ್ತೆ. ಸೊ ಇದು ಆಗಿತ್ತು ಫ್ರೆಂಡ್ಸ್. ಆಮೇಲೆ ನಿಮಗೆ ಅಲ್ಲಿಗೆ ಹೋಗಿದ ಮೇಲೆ ಯಾರು ಹೊಸಬರು ಇದ್ದಿರ್ತೀರಿ, ಎಲ್ಲಿ ಹೋಗ್ಬೇಕು ಅದು ಇದು ಅಂತ ಕೇಳ್ತೀರಿ. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲೊಕೇಶನ್ ಲಿಂಕ್ ಕೊಡ್ತೀನಿ, ಬೇಕಾದರೆ ಅಲ್ಲಿಂದ ನೀವು ಓಪನ್ ಮಾಡಿಕೊಂಡು ನೋಡ್ಕೋಬೋದು. ಸೊ ಈ ಒಂದು ನೆಕ್ಸ್ಟ್ ಆರನೇ ತಿಂಗಳಲ್ಲಿ ಹದಿನಾರು ತಾರೀಕು ಗಂಟ ಲಾಸ್ಟ್ ಡೇಟ್ ಇದೆ ದಾಖಲಾತಿ ವೆರಿಫಿಕೇಷನ್ದು. ಈಗಾಗಲೇ ಯಾರ್ಯಾರು ಡೇಟ್ಗಳೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀರ ಅವರೆಲ್ಲ ನೀವು ನೀವು ಯಾವ ಡೇಟಿಗೆ ಬೇಕಾದರೂ ಹೋಗ್ಬೋದು. ಮಧ್ಯಾಹ್ನದಿಂದ ನಿಮಗೆ ಡೇಟ್ ಮಿಸ್ ಆಗಿದ್ದವರಿಗೆ ದಾಖಲಾತಿ ಪರಿಶೀಲನೆ ಮಾಡ್ತಾರೆ. ಸೊ ಇನ್ನು ಯಾರ್ಯಾರು ಡೇಟ್ ಇದೆ ಆ ಡೇಟಿಗೆ ಹೋಗಿ ವೆರಿಫಿಕೇಷನ್ ಮಾಡ್ಕೊಳ್ಳಿ. ಆಮೇಲೆ ಇದು ಮುಗಿದ ತಕ್ಷಣ ಅವರು ಟ್ರ್ಯಾಕ್ ಟೆಸ್ಟಿಗೇನೋ ಇನ್ನೂ ಟ್ರ್ಯಾಕ್ಗಳಿನ್ನೂ ಫೈನಲ್ ಆಗಿಲ್ಲ, ಅದಕ್ಕೋಸ್ಕರ ಒಂದೆರಡು ತಿಂಗಳು ಲೇಟ್ ಆಗ್ಬೋದು. ಸೊ ಅದಕ್ಕಿಂತ ಮುಂಚೆ ಇವರು ಕೆ ಎಸ್ ಆರ್ ಟಿ ಸಿದವರು ಟ್ರ್ಯಾಕ್ ಟೆಸ್ಟು ಮಾಡ್ತಾಯಿದ್ದಾರೆ. ಸೊ ಇದು ಆಗಿತ್ತು ಸ ಫ್ರೆಂಡ್ಸ್ ಮಾಹಿತಿ. ಈ ಈ ಒಂದು ಮಾಹಿತಿ ಬಗ್ಗೆ ಅಥವಾ ಇನ್ನು ಬೇರೆ ಏನಾದರೂ ಮಾಹಿತಿ ನಿಮ್ಗೆ ಬೇಕಾಗಿದ್ದರೆ ನೀವು ಕಾಮೆಂಟಲ್ಲಿ ನೀವು ಕೇಳ್ಬೋದು. ಸೊ ಅದಕ್ಕೆ ನಾನು ಮಾಹಿತಿ ನಿಮ್ಗೆ ಕೊಡ್ತೀನಿ ಅಂತ ಹೇಳುತ್ತಾ, ಮಾಹಿತಿ ಇಷ್ಟ ಆಗಿದರೆ ಮಿಸ್ ಮಾಡದೆ ನನ್ನ ಚಾನಲನ್ನು subscribe ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳುತ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.